ಹಾಗಾಗಿ ಕೇಳಿ ನಾವೆಲ್ಲ ಅಪ್ಲಿಕೇಶನ್ ಕೊಟ್ಟಿವಿ ಸರ್ಕಾರ ಮಟ್ಟದಲ್ಲೂ ಸಮೇತ ಪ್ರೋಗ್ರೆಸ್ ಇತ್ತು ಆದ್ರೆ ನಮ್ಮ ನಾವು ಇದನ್ನ ಈ ಇದು ಎರಡು ಮೂರನೇ ಸತಿ ಆಯ್ತು ಇದನ್ನ ನಾವು ಮನೆ ಮೇಲೆ ಕೊಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಶಾಸಕರಿಗೂ ಆಮೇಲೆ ಜಿಲ್ಲಾ ಜಿಲ್ಲಾ ಪರಿಷತ್ ಸದಸ್ಯರಿಗೂ ಸಮೇತ ಹೇಳ್ತಾ ಇದೀವಿ ದಯವಿಟ್ಟು ಇದೆಲ್ಲ ನೋಡಿದ ಮೇಲಾದರೂ ಸಮೇತ ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಕ್ಷೇತ್ರದಲ್ಲಿ ಇಂತ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಮನಗಡಬೇಕು ನನ್ನ ಕ್ಷೇತ್ರದಲ್ಲಿ ಈ ರೀತಿ ಇದೆಯಲ್ಲ ಅಂತ ಹೇಳಿ ನೀವು ಇದ್ ಮಾಡ್ಕೊಂಡು ನಮಗೆ ದಯವಿಟ್ಟು ನಾವೇನು ಹೇಳ್ತಾ ಇಲ್ಲ ನಮ್ಗೆ ನೂರಾರು ಎಕರೆ ಕೊಡಿ ಅಂತ ಹೇಳ್ತಾ ಇಲ್ಲ ಯಾರಿಗೋ ಎಲ್ಲಿಗೋ ರೋಡ್ ಮಧ್ಯನೋ ಅಥವಾ ಟೌನ್ ಮಧ್ಯ ಎಲ್ಲ ಕೊಡ್ತೀರಿ ನಮಗೆ ಕಾರ್ ಮಧ್ಯೆ ಇರಕ್ಕೆ ಒಂದು ಒಂದೇ ಎರಡು ಎಕರೆ ಕೊಡಿ ಸಾಕೋ ನಮ್ಗೆ ಅಷ್ಟೇ ದಯವಿಟ್ಟು ಶಾಸಕರಲ್ಲಿ ಮತ್ತೆ ಎಂ ಪಿ ಶ್ರೀನಿವಾಸ್ ಕೋಟ ಇದ್ದಾರೆ ಅವರು ಮನೆ ಸಂಸದರು ಡಿ ಸಿ ಹತ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ ಈ ಪರಿಸ್ಥಿತಿ ಹೆಚ್ಚು ಕಡಿಮೆ ಐದು ವರ್ಷದಿಂದ ಮುಂದುವರೆತದೆ ದಯವಿಟ್ಟು ನಮ್ಗಂತ ಸ್ಮಶಾನ ಮಂಜೂರು ಮಾಡ್ಕೊಡಿ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಸಮೇತ ಕೈ ಮುಗಿದು ಕೇಳ್ತಾ ಇದೀವಿ ನಮ್ಮ ಪರಿಸ್ಥಿತಿ ಈ ರೀತಿ ಬೇಡ ದಯವಿಟ್ಟು ನಮ್ಗೆ ಏನಾದರೂ ಒಂದು ಅವಕಾಶ ಕೊಡಿ ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಪಕ್ಷಾತೀತವಾಗಿ ಯಾವುದೇ ಪಕ್ಷ ಪಾರ್ಟಿ ಇಲ್ಲ ನಾವೆಲ್ಲ ಒಂದೇ ಕುಟುಂಬದವರು ಪಕ್ಷಾತೀತವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ ದಯವಿಟ್ಟು ಇದೊಂದು ವಿಚಾರವನ್ನ ನೀವೆಲ್ಲ ಗಮನಕ್ಕೆ ತಂದು ಇದನ್ನ ಇದು ಮಾಡಿ ಅಂತ ಕೇಳ್ಕೊಡ್ತಾ ಇದ್ದೀವಿ ದಯವಿಟ್ಟು ಮೀಡಿಯಾದವರು ಇದನ್ನು ಸಮೇತ ಪಬ್ಲಿಕ್ ಮಾಡಿ ಜನ ಇದು ಜನಪ್ರತಿನಿಧಿಗಳಿಗೆ ಇದನ್ನ ತಲುಪುವಂಥ ಕೆಲಸನ ನೀವು ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀವಿ ಜೈ ಹಿಂದ್ ಪರಿಸ್ಥಿತಿನ ನಾಳೆ ದಿನ ಇದೇ ತರ ಯಾರಿಗಾದರೂ ಮುಂಚೆನೇ ನೀವು ಅಲರ್ಟ್ ಆಗಿ ನಮಗೊಂದು ಎರಡ್ ಎಕರೆ ಜಾಗ ಒಂ ಮಾಡ್ಕೊಡ್ಬೇಕು ಆತರದಲ್ಲಿ ಹತ್ರದಲ್ಲಿರೋ ಪ್ರದೇಶದಲ್ಲಿ ಒಂದ್ ಎರಡು ಎಕರೆ ನಮ್ಗೆ ಜಾಗ ಒಂದು ಮಾಡ್ಕೊಡ್ಬೇಕಂತ ಇನ್ನೊಂದ್ಸರಿ ಏನಾದ್ರು ಸಮಸ್ಯೆ ಬಂದಾಗ ಏನಾದ್ರು ಸಾವು ಬಂದಾಗ ನಾವು ತಹಸೀಲ್ದಾರ್ ಆಫೀಸ್ ಅಥವಾ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಾವು ಕಡ್ಡಾಯವಾಗಿ ಸ್ಟ್ರೈಕ್ ಮಾಡ್ಲೇಬೇಕಾಗಿತ್ತು ಮಾಡ್ತೀವಿ ನಾವು ಯಾಕಂದ್ರೆ ಈ ಪರಿಸ್ಥಿತಿ ನಾವು ಐವತ್ ಎಪ್ಪತ್ತು ವರ್ಷದಿಂದ ಅನುಭವಿಸ್ತಿದೀವಿ ನಮ್ಮ ಅಜ್ಜ ಅವ್ರ ಅಪ್ಪನ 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 ಅಪ್ಪನದಿಂದನೂ ನಾವು ಇದೇ ತರ ಮಾಡ್ತಾ ಇದ್ದಾರೆ ನಮ್ಗೆ ಅಂತ ಒಂದು ಒಂದು ಭೂಮಿ ಕೊಟ್ಟಿಲ್ಲ ಈ ಪರಿಸ್ಥಿತಿಯಲ್ಲಿ ಇನ್ನವರೆಗೂ ಬರಬಾರದು ದಯವಿಟ್ಟು ನಮ್ಗೊಂದು ಒಂದು ಎರಡು ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ ದಯವಿಟ್ಟು ಮಾಡ್ಬೇಡಿ